ಪೈ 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 ಪೈ.
ಇಂದೊಂಜಿ ಆಕುರೆ ಓ ಓ ತಿರ್ಕ ಪಾಡುವೆ. ನಾವು ಧನ್ಯನ ಮನೆಗೆ ಬಂದಿದ್ದೇವೆ ನೋಡಿ, ಅವಳು ಅಡಗಿಟ್ಟಿದ್ದಾಳೆ. ನನ್ನನ್ನೇ ಕರೀಲಿಲ್ಲ ಅವಳು, ಎಲ್ಲರನ್ನು ಬನ್ನಿ ಅಂತೆ. Hi, welcome back to Vijay Kavitha's world YouTube channel. So ಇದು ಸ್ಲೋ ಮೋಷನಲ್ಲಿ ವಿಡಿಯೋ ಹಾಕಿದ್ದೇನೆ, ಯಾಕಂತ ಹೇಳಿದರೆ ಫೇಸ್ ಕೊಡಲಿಕ್ಕೆ ಆಗಿರಲಿಲ್ಲ, ಅದಕ್ಕೋಸ್ಕರ ವಾಯ್ಸ್ ಕೊಡ್ತಾ ಇದ್ದೇನೆ. ಸೊ ಇದು ಮಾರ್ನಿಂಗ್ ಎಲ್ಲರೂ ಕೂಡ train ಟ್ರ್ಯಾಕಲ್ಲಿ ಬರ್ತಾ ಇದ್ದಾರೆ ನೋಡಿ. ನಮ್ಮ ಮನೇಲಿ ಅಗೇಲಿತ್ತಲ್ವ, ಅದರ ನೆಕ್ಸ್ಟ್ ಡೇ ಇದು. ಸೊ ಎಲ್ಲರೂ ಕೂಡ train track ಹತ್ರ ಹೋಗಿದ್ರು, ಅಂದರೆ ಕುಸುಮಾಂಟಿಯ ಮನೆಗೆ ಹಾಲು ತರಲಿಕ್ಕೆ ಹೋಗಿದ್ರು. ಸೊ ಅಲ್ಲಿಂದ ಬರೋದು ನೋಡಿ, ಇಷ್ಟು ಜನ ಬೇಕು ಒಂದು ಅರ್ಧ ಲೀಟರ್ ಹಾಲು ತರಲಿಕ್ಕೆ. ಬನ್ನಿ, ಇವತ್ತಿನ ವಿಡಿಯೋ ಶುರು ಮಾಡೋಣ. ನೋಡಿ, ಬೆಳಿಗ್ಗೆ ಬೆಳಿಗ್ಗೆ ಕುಸುಮಕ್ಕನ ಮನೆಗೆ ಹಾಲು ತರಲಿಕ್ಕೆ ಹೋಗಿದ್ದಾರೆ ಇಷ್ಟು ಜನ.
ಒಂದು ಬಾಟ್ಲಿ ಹಾಲಿಗೆ.
ಅದೆಂತ ಮಾವಿನಕಾಯಿ ನೋಡಿ, ಮಾವಿನಕಾಯಿ ಕದೀತಿದ್ದಾರೆ.
ಕಲ್ವೇರು.
ಕುಕ್ಕು ಕಲ್ವೇರು ಅಂಚ ತಿಂಚಿ ಬರ್ಡೆ ಬಾಯ್.
ಒಂದೇ ಶಾಟ್, ಒಂದೇ ಶಾಟ್ ಬಿದ್ದಿದೆ. ಅವರು ಚೇತನ ನಾನು.
ಹಾ, ವಿಶಾಲ ಕುಮಾರ
ಅಲ್ಲ, ಇಷ್ಟು ಹಾಲಿಗೆ ಇಷ್ಟು ಜನ.
ಅಲ್ಲಿ ಚಾಯ್ ಎಲ್ಲ ಇತ್ತು ನಮಗೆ, ತಿಂಡಿ ಎಲ್ಲ.
ನೋಡ ಎಷ್ಟು.
ಸಿ ಅಮ್ಮ ಅವರ ಕೈಯಲ್ಲಿ ನೋಡಿ.
ಬಾಯ್ ಬಾಯ್ ಸೇಮದಡ್ಡೆ.
ಕುಕ್ಕುದತ್ತು.
ಗಾಯ್ಸ್, ಇವಳು ಮುಖ ತೊಳಿಲಿಲ್ಲ ಗಾಯ್ಸ್, ಕೂಲಿ ತೊಳಿಲಿಲ್ಲ ಗಾಯ್ಸ್.
ಅಲ್ಲ ದಾದ ನಾನು ಜೀತಂತೆ ಬರ್ಲಿತ್ತು ನಮ್ಮ ಐನು ಹೋಯ್ತು ಒಂದು.
ಚೆಕ್.
ಪುಲಿ ಚಳಿ ಪುಲಿ ಎಣ್ಣೆ ಎಣ್ಣೆ ಚಿನ್ನ.
ಪುಲಿಯ ಇಂಚಿ ಇಂಚಿ ಬಲ್ಲ ಅವು ತೋಜ್ಜಿ.
ಏರ್ಲ ಪುಲಿ
ಪತನೆ.
ಹುಲಿ ಹುಲಿ ಉಂಡಿಗೆ ಅಲ್ವಾ ಅನ್ಪುಣೆ.
ಇಲ್ಲಡೆ ಬೈ. ಪುಲಿ ಪುಲಿ ಪುಯ್ ನಮ್ಮ ಅಬ್ಬಾ ಶೇ.
ಧನ್ಯನ ಪುಲಿ, ಧನ್ಯನ
ಹೋಗ್ಲಿ ಹೋಗ್ಲಿ.
ನೋಡಿ ಎಷ್ಟು ಜನ,
ಪುಲಿ.
ಹೋಗ್ಲಿ.
ಖಾಲಿ ಒಂದು ಅರ್ಧ ಲೀಟರ್ ಹಾಲು ತರ್ಲಿಕ್ಕೆ ಇಷ್ಟು ಜನ.
ಈ ಚೇರುಳ್ಳ ಎಂಕಲ ಒಂಜಿ ರಡ್ಡ್ ಮೂಜಿ ನಾಲ್.
ಇಲ್ಲ, ಪೋ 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 ಪೋ.
ಛೇ, ಅದು ನಡ್ದು ಬಚ್ಚಿದೆ.
ಚೇತನ.
ಇದೆಲ್ಲ ನಿಮ್ಗೆ ಇಂಟ್ರೊಡ್ಯೂಸ್ ಮಾಡ್ತೇನೆ, ಎಲ್ಲ ಇದ್ದಾರಲ್ಲ ಇವತ್ತು. ಇದು ನನ್ನ ಗೀತಾ ಮಾಮಿಯ ಮಗ, ಇದು ನನ್ನ ಬೊಂಬೈ ಮಾಮಿಯ ಮಗ, ಅದು ನನ್ನ ಕಲ್ಲಡ್ಕದ ಮಾಮಿಯ ಮಗಳು ಓಡಿದ್ಲು.
ಎರಡು.
ಇದು ಮಗ, ಇದು ಮಗ, ಇದು ದೊಡ್ಡ ಮಗ ಕೂಲಿಂದು
ಇವಳು ನನ್ನ ಚಿಕ್ಕಮ್ಮನ ಮಗಳು, ಇವಳು ದೊಡ್ಡ ಮಗಳು, ಇದು ನನ್ನ ಗಂಡ
ಮಾಮಿಯ ಮಗ.
ಗಂಡ ಬೇರುಂಡ
ಗಂಡ. ಮತ್ತೆ ಹೂವಲ್ಲಿ ಹೂವಲ್ಲಿ ಚಿಕ್ಕಮ್ಮ ಅಲ್ಲಿ ಕೂತಿದೆ ಈಗ ಎದ್ರು
ಆಯ್ತಲ್ಲ ಪುಲಿಯಕ್ಕೆ ಪೋ ಹುಷಾರ.
ನೋಡಿ, ಎಲ್ಲ ಲೈನಲ್ಲಿ ಬರ್ತಿದ್ದಾರೆ.
ಕೃಷ್ಣ ಮುರುಘಾಗೆ, ಕೃಷ್ಣ ಮುರುಘ ಸಾಲಲ್ಲಿ ಬರ್ತಾನೆ.
ಹಾ, ನೀ ಹೋಗು ಫಸ್ಟಿಗೆ,
ಬಾ
ಹೋಗು, ಹೋಗಿ ಹೋಗಿ, ಒಬ್ಬೊಬ್ರು ಹೋಗಿ ಹೋಗಿ ಹೋಗಿ.
ಬಾಯ್.
ಪೈ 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 ಪೈ.
ಇಂದೊಂಜಿ ಆಕುರೆ ಓ ಓ ತಿರ್ಕ ಪಾಡುವೆ.
ರಿವರ್ಸ್. ಹಾ, ಪಟ್ಸೆ ಶಾರ್ಟ್.
ಇದು ನಮ್ಮ ವಿಶಾಲ ಕುಮಾರ ಕಂಬಳಕ್ಕೆ ಹೋಗಿದ್ದ, ಉಪ್ಪಿನಂಗಡಿ ಕಂಬಳಕ್ಕೆ. ಸೊ ಅದರದ್ದು ಸ್ವಲ್ಪ ವಿಜುವಲ್ಸ್ ಇದೆ, ಅದಕ್ಕೆ ಹಾಕಿದ್ದೆ ನಾನು, ಜಸ್ಟ್ ನೋಡ್ಕೊಂಡು ಬನ್ನಿ.
ವಿಜಯ ಕರೆತ್ತ, ವಿಜಯ ಕರೆತ್ತ, ವಿಜಯ ಕರೆತ್ತ. ಬೆಳ್ಳಿಪ್ಪಾಡಿ ಕೈಪ ಕೇಶವ ಮಾಂಕು ಭಂಡಾರನ ಮಂಜನ ನಂಬರ್ದಲ್ಲೂ. ಬೆಳ್ಳಿಪ್ಪಾಡಿ ಕೈಪ ಕೇಶವ ಮಾಂಕು ಭಂಡಾರನ ಮಂಜನ ನಂಬರ್ದ ಹನ್ನೊಂದು ಪಾಯಿಂಟ್ ಅರವತ್ತ ನಾಲ್ಕು.
Deep discussion. ನಾನಾಗಲೇ ಹೇಳಿದಲ್ವಾ ಕಲ್ಲಡ್ಕದ ಮಾಮಿಯ ಮಗಳು ಅಂತ. ಸೊ ಅವಳನ್ನು ಬಿಡ್ಲಿಕ್ಕೆ ಹೋಗಿದ್ವಿ. ಇದು ನನ್ನ ಜಾನಕಿ ಆಂಟಿಯ ಮನೆ.
ನಾವು ಧನ್ಯನ ಮನೆಗೆ ಬಂದಿದ್ದೇವೆ ನೋಡಿ, ಅವಳು ಅಡಗಿಟ್ಟಿದ್ದಾಳೆ. ಬೇ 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 ಬೇ. ಹ್ಮ್. ಇವನೊಂದು ಕಂಬಳದ ಮುಗಿಲಿಲ್ಲ ಇನ್ನು ಸಹ. ಏ ಸೇಲೆ ಧರ್ಮಕ್ಕೆ ಬೈಗಳಿಗೆ ಹೇಳುದು ನೋಡಿ. ಪ್ರಿಯಕ್ಕ ಕಾಲಲ್ಲಿದ್ದಾರೆ, ತೋರಿಸಾ. ಓ ನಾಯಿ ತೋರಿಸು ಪ್ರಿಯಕ್ಕ. ನೋಡಿ, ಪ್ರಿಯಕ್ಕ ಕಾಲಲ್ಲಿದ್ದಾರೆ.
वो देख, तेरे से बात करनी, जा उधर जाके बात, नेटवर्क नहीं है, उसको बात करनी है।
ಶರತ್ತ ಕುಮಾರ ಬಂದಿದ್ದಾನೆ. ನನ್ನಮ್ಮ ಮೀನ್ ಮಾಡ್ತಿದ್ದಾರೆ ನೋಡಿ.
ಇವತ್ತಿನ ವ್ಲಾಗ್ ಯಾಕೆ ಶಾರ್ಟ್ ಗೊತ್ತಾ? ಸೊ ಫಸ್ಟ್ ಡೇ ಇವತ್ತು ವರ್ಕಿಂಗ್ ಡೇ. ನಾನು ರಿಪೋರ್ಟರ್ ಆಗಿ ಫಸ್ಟ್ ಡೇ ಇದು. ಸೊ ನನ್ನ ತಮ್ಮ ಕ್ಯಾಮರಾಮ್ಯಾನ್ ಆಗಿ ಬಂದಿದ್ದ, ಹಾಗಾಗಿ ನಾವು ಹೋಗ್ತಾ ಇದ್ದೇವೆ. ಸೊ ಬನ್ನಿ.
ಗೊತ್ತಿಲ್ಲ ನೋಡಿ, ಕತ್ತಿ ಕೂಟಿ ಹೊರಟ್ರು. ಅಲ್ಲಿ ಕ್ಲೀನಿಂಗ್ ಉಂಟಂತ ಆಯ್ತಾ? ಮಳೆಗಾಲಕ್ಕೆಲ್ಲ ರೆಡಿ ಮಾಡ್ಲಿಕ್ಕೆ ಅಂತೆ, ಮಡಲು ಅದು ಇದು ಅಂತ. ಅದಕ್ಕೆ ಕತ್ತಿ ಕುಟ್ಟುತ್ತಾ ಇದ್ದಾರೆ. ನೋಡಿ, ನಮ್ಮ ಮನೆಗೆ ಚಮ್ಮಿ ಬಂದಿದ್ದಾಳೆ. ಇದು ನಮ್ಮಲ್ಲಿ ಒಬ್ಬ ಮಾಣಿಯಲ್ಲಿ ಕುದುಪ್ಪೆ ಅಂತ ಇದ್ದಾನೆ, ಅವನ ತಂಗಿ. ಇದು ಗೊತ್ತುಂಟಲ್ಲ ನಮ್ಮ ಅಮ್ಮುಗುಟ್ಟಿ. ನೋಡಿ, ನಮ್ಮ ಚಮ್ಮಿ ಬಂದಿದ್ದಾಳೆ. ಇವಳು ಯಾರು ಗೊತ್ತುಂಟಾ? ನಮ್ಮ ಊರಲ್ಲಿ ಒಬ್ಬ ಕುದುಪ್ಪೆ ಅಂತ ಇದ್ದಾನೆ, ಪಚ್ಚು, ಅವನ ತಂಗಿ. ಮೊನ್ನೆ ಬರ್ಲಿಕ್ಕೆ ಹೇಳಿದ್ದೆ ಅಗೇಲಿಗೆ, ಬಂದಿಲ್ಲ, ಇವತ್ತು ಬಂದಿದ್ದಾಳೆ. ನನ್ನ ಅಮ್ಮ ನಾನು ಹುಡುಕಿಕೊಂಡು ಬಂದ, ನನ್ನನ್ನು ಹುಡುಕಿಕೊಂಡಲ್ಲ.
ಬುತ್ತಿ ಕೊಡ್ಲಿಕ್ಕೆ, ಬುತ್ತಿ ಕೊಡ್ಲಿಕ್ಕೆ, ಬುತ್ತಿ ಕೊರಿಯರೆ.
ಬುತ್ತಿ ಬುತ್ತಿ ಕೊಡ್ಲಿಕ್ಕೆ ಬಂದದಂತ ಇವಳು. ಎಲ್ಲಿ ವರ್ಕ್ ಮಾಡುದು ನೀನು? ಎಲ್ಲಿ?
ಹಾ, ಮಾಣಿ ಮೊಬೈಲ್ ಶಾಪ್.
ಮಾಣಿ ಮೊಬೈಲ್ ಶಾಪಲ್ಲಿ ವರ್ಕ್ ಮಾಡುದಂತೆ.
ರೀಚಾರ್ಜ್ ಬೇಕಾದವರು ಬನ್ನಿ ಆಯ್ತಾ.
ರೀಚಾರ್ಜ್ಗೆ ಬೇಕಾದ್ರೆ ಬರ್ಬೇಕಂತೆ, ಫ್ರೀಯಾಗಿ ಮಾಡಿ ಕೊಡ್ತಾಳೆ ಅಲ್ಲ?
ಹ್ಮ್ ಹೌದು.
ಫ್ರೀ ರೀಚಾರ್ಜ್ ಆಯ್ತಾ? ಯಾಕಂತ ಹೇಳಿದ್ರೆ ನನ್ನ ಸಬ್ಸ್ಕ್ರೈಬರ್ಸ್ ಅಲ್ಲ ನೀವು, ಅದಕ್ಕೆ ಇವಳಿಗೆ ಫ್ರೀಯಾಗಿ ಕೊಡ್ತಾಳೆ. ಹೇಳಿದ್ರೆ ಆಯ್ತು, ನಾನು ಸಬ್ಸ್ಕ್ರೈಬರ್, ನನಗೆ ಫ್ರೀಯಾಗಿ ಮಾಡಿಕೊಡಿ ಅಂತ ಫ್ರೀ ಮಾಡಿ ಕೊಡ್ತಾಳೆ ಆಯ್ತಾ?
ಹ್ಮ್ ಆಯ್ತು, ಬನ್ನಿ ಆಯ್ತಾ.
ಅವಳ ಮಾವಂದಲ್ಲ ಫ್ರೀ ಮಾಡಿ ಕೊಡ್ಲಿಕ್ಕೆ. ಹ್ಮ್, ಮತ್ತೆ ವಿಶೇಷ ಎಂತ ನಮ್ಮದೆಂತ ಅಂತ ಹೇಳಿದ್ರೆ, ಆದಷ್ಟು ಬೇಗ ಮನೆ ಹೊಕ್ಲು ಉಂಟಂತೆ, ಗೃಹ ಪ್ರವೇಶ.
ಹೇಳ್ಬೇಕು ನಮ್ಮದೆಂತ ಎಂತಿಲ್ಲ. ಹಾಗೆ ಎಲ್ಲರೂ ಬನ್ನಿ.
ಎಲ್ಲರೂ ಬನ್ನಿ. ನನ್ನನ್ನೇ ಕರೀಲಿಲ್ಲ ಅವಳು, ಎಲ್ಲರನ್ನು ಬನ್ನಿ ಅಂತೆ. ಸೊ ಆಯ್ತು, ಬಾಯ್, ಮತ್ತೆ ಸಿಗುವ.
ಬಾಯ್.